ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ಡಣಾಪುರ ಗ್ರಾಮ ಪಂಚಾಯಿತಿಯ ಎಡವಟ್ಟಿನಿಂದಾಗಿ ಇವತ್ತು ರೈತರು ಪರದಾಡ್ತಕ್ಕಂತಹ ಪರಿಸ್ಥಿತಿ ಎದುರಾಗಿದೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಏನು ರಾಷ್ಟ್ರೀಯ ಹೆದ್ದಾರಿ ಇದೆ, ಗಾಳಮ್ಮನಗುಡಿ ಬಳಿ ಇರತಕ್ಕಂತಹ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣದ ಭಾಗವಾಗಿ ಇವತ್ತು ಅವೈಜ್ಞಾನಿಕವಾಗಿ ಚರಂಡಿಯನ್ನು ನಿರ್ಮಾಣ ಮಾಡಿರೋ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಚರಂಡಿ ನೀರು ಸಂಪೂರ್ಣ ಭತ್ತದ ಬೆಳೆಗೆ ಸಾಗ್ತಾ ಇದೆ. ಭತ್ತದ ಬೆಳೆಯಲ್ಲಿ ಚರಂಡಿ ನೀರು ಹೋಗೋ ಕಾರಣಕ್ಕಾಗಿ ಇವತ್ತು ಭತ್ತದ ಇಳುವರಿ ಕೂಡ ಕುಂಠಿತ ಆಗಿದೆ ಅಂತಲೇ ಹೇಳ್ಬೋದು. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇಪ್ಪತ್ತರಿಂದ ಇಪ್ಪತ್ತೈದು ಎಕರೆ ಪ್ರದೇಶದಷ್ಟು ಇವತ್ತು ಭತ್ತದ ಬೆಳೆ ಈ ಒಂದು ಚರಂಡಿ ನೀರು ಮಿಕ್ಸ್ ಆಗ್ತಿರೋ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಭತ್ತ ಇವತ್ತು ಇಳುವರಿ ಕಡಿಮೆ ಆಗ್ತಕ್ಕಂಥ ಪರಿಸ್ಥಿತಿ. ಸಾಕಷ್ಟು ಜನ ರೈತರು ಇದನ್ನ ಸಂಬಂಧಪಟ್ಟಂತಹ ಇಲಾಖೆಗಳಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ, ಏನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೂ ಕೂಡ ಮಾತಾಡಿದ್ದಾರೆ. ಆದರೆ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ ಅಂತಕ್ಕಂತಹ ಆರೋಪವನ್ನ ಮಾಡ್ತಾ ಇರ್ತಕ್ಕಂಥದ್ದು ಗಮನಿಸ್ಬೋದು. ಇಲ್ಲಿಂದ ಸರಿಸುಮಾರು ಒಂದು ಇಪ್ಪತ್ತಿಪ್ಪತ್ತೈದು ಎಕರೆ ಪ್ರದೇಶದಷ್ಟು ಭತ್ತದ ಬೆಳೆ ಇಳುವರಿ ಕುಂಠಿತ ಆಗ್ತಾ ಇರ್ತಕ್ಕಂಥದ್ದು. ಸರಿಸುಮಾರಾಗಿ ಒಂದು ಎಕರೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲು ಭತ್ತವನ್ನ ಇಳುವರಿ ಕೊಡ್ತಿತ್ತು. ಆದರೆ ಈ ಚರಂಡಿ ನೀರು ಮಿಕ್ಸ್ ಆಗ್ತಿರೋದ್ರಿಂದ ಹತ್ತರಿಂದ ಹದಿನೈದು ಕ್ವಿಂಟಲ್ ಕೂಡ ಪಡೆಯೋದು ಕಷ್ಟ ಅಂಥೇಳಿ ರೈತರು ಇವತ್ತು ಆರೋಪವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಒಂದಿಷ್ಟು ಜನ ರೈತರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇನೆ. ಯಾಕಾಗಿ ಇವತ್ತು ಈ ರೀತಿಯ ಪರಿಸ್ಥಿತಿ ಎದುರಾಗಿದೆ ಅಂಥೇಳಿ ಅವ್ರನ್ನ ಮಾತಾಡ್ಸ್ತಕ್ಕಂತಹ ಪ್ರಯತ್ನವನ್ನು ನಾನು ಮಾಡ್ತೇನೆ. ಸರ್, ಈಗ ಈ ಭತ್ತದ ಬೆಳೆ ಏನು ತಾವು ಎಷ್ಟು ವರ್ಷದಿಂದ ಈ ರೀತಿಯ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಿ, ಯಾರಿಗೇನು ಹೇಳಿದ್ದೀರಿ?
ಸರ್, ಸುಮಾರು ಒಂದು ಹದಿನೈದು ವರ್ಷದಿಂದನೂ ಈ ವ್ಯವಸ್ಥೆ ನಾವು ಇದನ್ನು ಸಮಸ್ಯೆ ಎದುರಿಸ್ತಾ ಇದ್ದೀವಿ ಸರ್. ನಾವು ರಸ್ತೆ ಪ್ರಾಧಿಕಾರದವ್ರು ಕೊಟ್ಟಾಗ ಫಸ್ಟಿಗೆ ಮಾತಾಡಿದ್ವಿ, ಅವ್ರು ಯಾವುದೇ ಆ್ಯಕ್ಷನ್ ತಗೊಳ್ಳಿಲ್ಲ. ನಾವು ಮುಂದೆ ಮಾಡಿಕೊಡ್ತೀವಿ, ರಸ್ತೆ ಆದಮೇಲೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ರಸ್ತೆ ಆದಮೇಲೆ ಕೂಡ ಮತ್ತೆ ಕೇಳಿದ್ವಿ, ಆವಾಗಲೂ ಕೂಡ ಅವ್ರು ಬಂದು ಮಾಡಲಿಲ್ಲ ಅದನ್ನು. ಆಮೇಲೆ ಅವ್ರು ಮಾಡಲಿಲ್ಲ ಅಂತಂದಾಗ ನಾನು ಸೀದಾ ಡ ಡಣಾಪುರ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥ ಸರ್ವೆ ನಂಬರ್ಗಳಿವೆಲ್ಲ ಡಣಾಪುರ ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ಟೆ ಪಿ ಡಿ ಒಗೆ. ಅವ್ರು ಪಿ ಡಿ ಒದವರು ಬಂದು ನಾಲ್ಕು ದಿನದಾಗ ವಿಸಿಟ್ ಮಾಡ್ತಂತಂದರು, ನಾಲ್ಕು ದಿನದಾಗ ವಿಸಿಟ್ ಮಾಡಲಿಲ್ಲ. ಮತ್ತು ನಾನೇ ಮತ್ತೆ ಹೋದೆ, ಮತ್ತೆ ಹೋದ್ರೆ ಅವ್ರು ಒಂದು ಮಾತು ಹೇಳಿದ್ರು, ಏನು ನಮ್ಮ ಹತ್ರ ಈಗ ಅನುದಾನ ಇಲ್ಲಪ್ಪ, ನಾವು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ನಮ್ಗೆ ನಾವೇನು ಮಾಡ್ಬೇಕಾಗುತ್ತೆ ಅಂತ ಅವ್ರ ಕೈ.
ಮೊದಲು ಎಷ್ಟು ಬೆಳಿತಿತ್ರಿ?
ಮೊದಲು ಇದು ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಬೆಳಿತೈತ್ರಿ ಒಂದು ಎಕರೆ.
ಹ್ಮ್
ಈಗ ಹದಿನೈದು ಹತ್ತರಿಂದ ಹದಿನೈದು ಬಂದ್ರೂ ನಮಗೆ ಭಾಳ ಇದಾಗೈತೆ ರೀ.
ಹ್ಮ್
ಬರ್ತಲ್ಲ ಈಗ ಅಲ್ಲೇ ನೆಲ್ ಕೊಯ್ತಾ ಇದ್ರಿ, ಒಂದು ಎಕ್ರೆಗೆ ಬರೀ ಎರಡು ಟ್ಯಾಕ್ಟ್ರಿ ಆಗ್ಬೇಕಾಗಿರೋ ಇದು ಒಂದು ಟ್ಯಾಕ್ಟ್ರಿ ಆಗೈತೆ ರೀ. ಇವತ್ತು ಭಾಳ ನೋವಾಯ್ತು ನನಗೆ. ಹ್ಞೂ.
ಇದಿಷ್ಟು ರೈತರು ಹೇಳ್ತಾ ಇರ್ತಕ್ಕಂಥದ್ದು. ಚರಂಡಿ ನೀರಿನ ಸಮಸ್ಯೆಯಿಂದಾಗಿ ನಮಗೆ ಇವತ್ತು ಭತ್ತದ ಇಳುವರಿ ಕುಂಠಿತ ಆಗಿದೆ. ನಮಗೆ ಇವತ್ತು ಒಂದು ಎಕರೆಗೆ ಬರೋಬ್ಬರಿ ಏನು ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಬೆಳೀತಿತ್ತು, ಆದರೆ ಇವತ್ತು ಹತ್ತರಿಂದ ಹದಿನೈದು ಕ್ವಿಂಟಲ್ ಬೆಳೆಯೋದು ಕಷ್ಟ ಆಗಿದೆ ಅಂತಕ್ಕಂತಹ ಗೋಳನ್ನು ಇವತ್ತು ಹೇಳ್ತಾ ಇರ್ತಕ್ಕಂಥದ್ದು. K Suresh Chauhan, Republic Kannada, Vijayanagara. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ಡಣಾಪುರ ಗ್ರಾಮ ಪಂಚಾಯಿತಿಯ ಎಡವಟ್ಟಿನಿಂದಾಗಿ ಇವತ್ತು ರೈತರು ಪರದಾಡ್ತಕ್ಕಂತಹ ಪರಿಸ್ಥಿತಿ ಎದುರಾಗಿದೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಏನು ರಾಷ್ಟ್ರೀಯ ಹೆದ್ದಾರಿ ಇದೆ, ಗಾಳಮ್ಮನಗುಡಿ ಬಳಿ ಇರತಕ್ಕಂತಹ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣದ ಭಾಗವಾಗಿ ಇವತ್ತು ಅವೈಜ್ಞಾನಿಕವಾಗಿ ಚರಂಡಿಯನ್ನು ನಿರ್ಮಾಣ ಮಾಡಿರೋ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಚರಂಡಿ ನೀರು ಸಂಪೂರ್ಣ ಭತ್ತದ ಬೆಳೆಗೆ ಸಾಗ್ತಾ ಇದೆ. ಭತ್ತದ ಬೆಳೆಯಲ್ಲಿ ಚರಂಡಿ ನೀರು ಹೋಗೋ ಕಾರಣಕ್ಕಾಗಿ ಇವತ್ತು ಭತ್ತದ ಇಳುವರಿ ಕೂಡ ಕುಂಠಿತ ಆಗಿದೆ ಅಂತಲೇ ಹೇಳ್ಬೋದು. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇಪ್ಪತ್ತರಿಂದ ಇಪ್ಪತ್ತೈದು ಎಕರೆ ಪ್ರದೇಶದಷ್ಟು ಇವತ್ತು ಭತ್ತದ ಬೆಳೆ ಈ ಒಂದು ಚರಂಡಿ ನೀರು ಮಿಕ್ಸ್ ಆಗ್ತಿರೋ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಭತ್ತ ಇವತ್ತು ಇಳುವರಿ ಕಡಿಮೆ ಆಗ್ತಕ್ಕಂಥ ಪರಿಸ್ಥಿತಿ. ಸಾಕಷ್ಟು ಜನ ರೈತರು ಇದನ್ನ ಸಂಬಂಧಪಟ್ಟಂತಹ ಇಲಾಖೆಗಳಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ, ಏನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೂ ಕೂಡ ಮಾತಾಡಿದ್ದಾರೆ. ಆದರೆ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ ಅಂತಕ್ಕಂತಹ ಆರೋಪವನ್ನ ಮಾಡ್ತಾ ಇರ್ತಕ್ಕಂಥದ್ದು ಗಮನಿಸ್ಬೋದು. ಇಲ್ಲಿಂದ ಸರಿಸುಮಾರು ಒಂದು ಇಪ್ಪತ್ತಿಪ್ಪತ್ತೈದು ಎಕರೆ ಪ್ರದೇಶದಷ್ಟು ಭತ್ತದ ಬೆಳೆ ಇಳುವರಿ ಕುಂಠಿತ ಆಗ್ತಾ ಇರ್ತಕ್ಕಂಥದ್ದು. ಸರಿಸುಮಾರಾಗಿ ಒಂದು ಎಕರೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲು ಭತ್ತವನ್ನ ಇಳುವರಿ ಕೊಡ್ತಿತ್ತು. ಆದರೆ ಈ ಚರಂಡಿ ನೀರು ಮಿಕ್ಸ್ ಆಗ್ತಿರೋದ್ರಿಂದ ಹತ್ತರಿಂದ ಹದಿನೈದು ಕ್ವಿಂಟಲ್ ಕೂಡ ಪಡೆಯೋದು ಕಷ್ಟ ಅಂಥೇಳಿ ರೈತರು ಇವತ್ತು ಆರೋಪವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಒಂದಿಷ್ಟು ಜನ ರೈತರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇನೆ. ಯಾಕಾಗಿ ಇವತ್ತು ಈ ರೀತಿಯ ಪರಿಸ್ಥಿತಿ ಎದುರಾಗಿದೆ ಅಂಥೇಳಿ ಅವ್ರನ್ನ ಮಾತಾಡ್ಸ್ತಕ್ಕಂತಹ ಪ್ರಯತ್ನವನ್ನು ನಾನು ಮಾಡ್ತೇನೆ. ಸರ್, ಈಗ ಈ ಭತ್ತದ ಬೆಳೆ ಏನು ತಾವು ಎಷ್ಟು ವರ್ಷದಿಂದ ಈ ರೀತಿಯ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಿ, ಯಾರಿಗೇನು ಹೇಳಿದ್ದೀರಿ?
ಸರ್, ಸುಮಾರು ಒಂದು ಹದಿನೈದು ವರ್ಷದಿಂದನೂ ಈ ವ್ಯವಸ್ಥೆ ನಾವು ಇದನ್ನು ಸಮಸ್ಯೆ ಎದುರಿಸ್ತಾ ಇದ್ದೀವಿ ಸರ್. ನಾವು ರಸ್ತೆ ಪ್ರಾಧಿಕಾರದವ್ರು ಕುಟೆಗೆ ಫಸ್ಟಿಗೆ ಮಾತಾಡಿದ್ವಿ, ಅವ್ರು ಯಾವುದೇ ಆ್ಯಕ್ಷನ್ ತಗೊಳ್ಳಿಲ್ಲ. ನಾವು ಮುಂದೆ ಮಾಡಿಕೊಡ್ತೀವಿ, ರಸ್ತೆ ಆದಮೇಲೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ರಸ್ತೆ ಆದಮೇಲೆ ಕೂಡ ಮತ್ತೆ ಕೇಳಿದ್ವಿ, ಆವಾಗಲೂ ಕೂಡ ಅವ್ರು ಬಂದು ಮಾಡಲಿಲ್ಲ ಅದನ್ನು. ಆಮೇಲೆ ಅವ್ರು ಮಾಡಲಿಲ್ಲ ಅಂತಂದಾಗ ನಾನು ಸೀದಾ ಡ ಡಣಾಪುರ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥ ಸರ್ವೆ ನಂಬರ್ಗಳಿವೆಲ್ಲ ಡಣಾಪುರ ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ಟೆ ಪಿ ಡಿ ಒಗೆ. ಅವ್ರು ಪಿ ಡಿ ಒದವರು ಬಂದು ನಾಲ್ಕು ದಿನದಾಗ ವಿಸಿಟ್ ಮಾಡ್ತಂತಂದರು, ನಾಲ್ಕು ದಿನದಾಗ ವಿಸಿಟ್ ಮಾಡಲಿಲ್ಲ. ಮತ್ತು ನಾನೇ ಮತ್ತೆ ಹೋದೆ, ಮತ್ತೆ ಹೋದ್ರೆ ಅವ್ರು ಒಂದು ಮಾತು ಹೇಳಿದ್ರು, ಏನು ನಮ್ಮ ಹತ್ರ ಈಗ ಅನುದಾನ ಇಲ್ಲಪ್ಪ, ನಾವು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ನಮ್ಗೆ ನಾವೇನು ಮಾಡ್ಬೇಕಾಗುತ್ತೆ ಅಂತ ಅವ್ರ ಕೈ.
ಮೊದಲು ಎಷ್ಟು ಬೆಳಿತಿತ್ರಿ?
ಮೊದಲು ಇದು ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಬೆಳಿತೈತ್ರಿ ಒಂದು ಎಕರೆ.
ಹ್ಮ್
ಈಗ ಹದಿನೈದು ಹತ್ತರಿಂದ ಹದಿನೈದು ಬಂದ್ರೂ ನಮಗೆ ಭಾಳ ಇದಾಗೈತೆ ರೀ. ಬರ್ತಲ್ಲ ಈಗ ಅಲ್ಲೇ ನೆಲ್ ಕೊಯ್ತಾ ಇದ್ರಿ, ಒಂದು ಎಕ್ರೆಗೆ ಬರೀ ಎರಡು ಟ್ಯಾಕ್ಟ್ರಿ ಆಗ್ಬೇಕಾಗಿರೋ ಇದು ಒಂದು ಟ್ಯಾಕ್ಟ್ರಿ ಆಗೈತೆ ರೀ. ಇವತ್ತು ಭಾಳ ನೋವಾಯ್ತು ನನಗೆ. ಹ್ಞೂ.
ಇದಿಷ್ಟು ರೈತರು ಹೇಳ್ತಾ ಇರ್ತಕ್ಕಂಥದ್ದು. ಚರಂಡಿ ನೀರಿನ ಸಮಸ್ಯೆಯಿಂದಾಗಿ ನಮಗೆ ಇವತ್ತು ಭತ್ತದ ಇಳುವರಿ ಕುಂಠಿತ ಆಗಿದೆ. ನಮಗೆ ಇವತ್ತು ಒಂದು ಎಕರೆಗೆ ಬರೋಬ್ಬರಿ ಏನು ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಬೆಳೀತಿತ್ತು, ಆದರೆ ಇವತ್ತು ಹತ್ತರಿಂದ ಹದಿನೈದು ಕ್ವಿಂಟಲ್ ಬೆಳೆಯೋದು ಕಷ್ಟ ಆಗಿದೆ ಅಂತಕ್ಕಂತಹ ಗೋಳನ್ನು ಇವತ್ತು ಹೇಳ್ತಾ ಇರ್ತಕ್ಕಂಥದ್ದು. K Suresh Chauhan, Republic Kannada, Vijayanagara. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ಡಣಾಪುರ ಗ್ರಾಮ ಪಂಚಾಯಿತಿಯ ಎಡವಟ್ಟಿನಿಂದಾಗಿ ಇವತ್ತು ರೈತರು ಪರದಾಡ್ತಕ್ಕಂತಹ ಪರಿಸ್ಥಿತಿ ಎದುರಾಗಿದೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಏನು ರಾಷ್ಟ್ರೀಯ ಹೆದ್ದಾರಿ ಇದೆ, ಗಾಳಮ್ಮನಗುಡಿ ಬಳಿ ಇರತಕ್ಕಂತಹ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣದ ಭಾಗವಾಗಿ ಇವತ್ತು ಅವೈಜ್ಞಾನಿಕವಾಗಿ ಚರಂಡಿಯನ್ನು ನಿರ್ಮಾಣ ಮಾಡಿರೋ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಚರಂಡಿ ನೀರು ಸಂಪೂರ್ಣ ಭತ್ತದ ಬೆಳೆಗೆ ಸಾಗ್ತಾ ಇದೆ. ಭತ್ತದ ಬೆಳೆಯಲ್ಲಿ ಚರಂಡಿ ನೀರು ಹೋಗೋ ಕಾರಣಕ್ಕಾಗಿ ಇವತ್ತು ಭತ್ತದ ಇಳುವರಿ ಕೂಡ ಕುಂಠಿತ ಆಗಿದೆ ಅಂತಲೇ ಹೇಳ್ಬೋದು. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇಪ್ಪತ್ತರಿಂದ ಇಪ್ಪತ್ತೈದು ಎಕರೆ ಪ್ರದೇಶದಷ್ಟು ಇವತ್ತು ಭತ್ತದ ಬೆಳೆ ಈ ಒಂದು ಚರಂಡಿ ನೀರು ಮಿಕ್ಸ್ ಆಗ್ತಿರೋ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಭತ್ತ ಇವತ್ತು ಇಳುವರಿ ಕಡಿಮೆ ಆಗ್ತಕ್ಕಂಥ ಪರಿಸ್ಥಿತಿ. ಸಾಕಷ್ಟು ಜನ ರೈತರು ಇದನ್ನ ಸಂಬಂಧಪಟ್ಟಂತಹ ಇಲಾಖೆಗಳಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ, ಏನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೂ ಕೂಡ ಮಾತಾಡಿದ್ದಾರೆ. ಆದರೆ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ ಅಂತಕ್ಕಂತಹ ಆರೋಪವನ್ನ ಮಾಡ್ತಾ ಇರ್ತಕ್ಕಂಥದ್ದು ಗಮನಿಸ್ಬೋದು. ಇಲ್ಲಿಂದ ಸರಿಸುಮಾರು ಒಂದು ಇಪ್ಪತ್ತಿಪ್ಪತ್ತೈದು ಎಕರೆ ಪ್ರದೇಶದಷ್ಟು ಭತ್ತದ ಬೆಳೆ ಇಳುವರಿ ಕುಂಠಿತ ಆಗ್ತಾ ಇರ್ತಕ್ಕಂಥದ್ದು. ಸರಿಸುಮಾರಾಗಿ ಒಂದು ಎಕರೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲು ಭತ್ತವನ್ನ ಇಳುವರಿ ಕೊಡ್ತಿತ್ತು. ಆದರೆ ಈ ಚರಂಡಿ ನೀರು ಮಿಕ್ಸ್ ಆಗ್ತಿರೋದ್ರಿಂದ ಹತ್ತರಿಂದ ಹದಿನೈದು ಕ್ವಿಂಟಲ್ ಕೂಡ ಪಡೆಯೋದು ಕಷ್ಟ ಅಂಥೇಳಿ ರೈತರು ಇವತ್ತು ಆರೋಪವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಒಂದಿಷ್ಟು ಜನ ರೈತರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇನೆ. ಯಾಕಾಗಿ ಇವತ್ತು ಈ ರೀತಿಯ ಪರಿಸ್ಥಿತಿ ಎದುರಾಗಿದೆ ಅಂಥೇಳಿ ಅವ್ರನ್ನ ಮಾತಾಡ್ಸ್ತಕ್ಕಂತಹ ಪ್ರಯತ್ನವನ್ನು ನಾನು ಮಾಡ್ತೇನೆ. ಸರ್, ಈಗ ಈ ಭತ್ತದ ಬೆಳೆ ಏನು ತಾವು ಎಷ್ಟು ವರ್ಷದಿಂದ ಈ ರೀತಿಯ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಿ, ಯಾರಿಗೇನು ಹೇಳಿದ್ದೀರಿ?
ಸರ್, ಸುಮಾರು ಒಂದು ಹದಿನೈದು ವರ್ಷದಿಂದನೂ ಈ ವ್ಯವಸ್ಥೆ ನಾವು ಇದನ್ನು ಸಮಸ್ಯೆ ಎದುರಿಸ್ತಾ ಇದ್ದೀವಿ ಸರ್. ನಾವು ರಸ್ತೆ ಪ್ರಾಧಿಕಾರದವ್ರು ಕುಟೆಗೆ ಫಸ್ಟಿಗೆ ಮಾತಾಡಿದ್ವಿ, ಅವ್ರು ಯಾವುದೇ ಆ್ಯಕ್ಷನ್ ತಗೊಳ್ಳಿಲ್ಲ. ನಾವು ಮುಂದೆ ಮಾಡಿಕೊಡ್ತೀವಿ, ರಸ್ತೆ ಆದಮೇಲೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ರಸ್ತೆ ಆದಮೇಲೆ ಕೂಡ ಮತ್ತೆ ಕೇಳಿದ್ವಿ, ಆವಾಗಲೂ ಕೂಡ ಅವ್ರು ಬಂದು ಮಾಡಲಿಲ್ಲ ಅದನ್ನು. ಆಮೇಲೆ ಅವ್ರು ಮಾಡಲಿಲ್ಲ ಅಂತಂದಾಗ ನಾನು ಸೀದಾ ಡ ಡಣಾಪುರ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥ ಸರ್ವೆ ನಂಬರ್ಗಳಿವೆಲ್ಲ ಡಣಾಪುರ ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ಟೆ ಪಿ ಡಿ ಒಗೆ. ಅವ್ರು ಪಿ ಡಿ ಒದವರು ಬಂದು ನಾಲ್ಕು ದಿನದಾಗ ವಿಸಿಟ್ ಮಾಡ್ತಂತಂದರು, ನಾಲ್ಕು ದಿನದಾಗ ವಿಸಿಟ್ ಮಾಡಲಿಲ್ಲ. ಮತ್ತು ನಾನೇ ಮತ್ತೆ ಹೋದೆ, ಮತ್ತೆ ಹೋದ್ರೆ ಅವ್ರು ಒಂದು ಮಾತು ಹೇಳಿದ್ರು, ಏನು ನಮ್ಮ ಹತ್ರ ಈಗ ಅನುದಾನ ಇಲ್ಲಪ್ಪ, ನಾವು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ನಮ್ಗೆ ನಾವೇನು ಮಾಡ್ಬೇಕಾಗುತ್ತೆ ಅಂತ ಅವ್ರ ಕೈ.
ಮೊದಲು ಎಷ್ಟು ಬೆಳೀತಿತ್ರಿ?
ಮೊದಲು ಇದು ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಬೆಳೀತಿತ್ತು ಒಂದು ಎಕರೆ.
ಹ್ಮ್
ಈಗ ಹದಿನೈದು ಹತ್ತರಿಂದ ಹದಿನೈದು ಬಂದ್ರೂ ನಮಗೆ ಭಾಳ ಇದಾಗೈತೆ ರೀ.
ಹ್ಮ್
ಬರ್ತಲ್ಲ ಈಗ ಅಲ್ಲೇ ನೆಲ್ ಕೊಯ್ತಾ ಇದ್ರಿ, ಒಂದು ಎಕರೆಗೆ ಬರೀ ಎರಡು ಟ್ಯಾಕ್ಟ್ರಿ ಆಗ್ಬೇಕಾಗಿರೋ ಇದು ಒಂದು ಟ್ಯಾಕ್ಟ್ರಿ ಆಗೈತೆ ರೀ. ಇವತ್ತು ಭಾಳ ನೋವಾಯ್ತು ನನಗೆ. ಹ್ಞೂ.
ಇದಿಷ್ಟು ರೈತರು ಹೇಳ್ತಾ ಇರ್ತಕ್ಕಂಥದ್ದು. ಚರಂಡಿ ನೀರಿನ ಸಮಸ್ಯೆಯಿಂದಾಗಿ ನಮಗೆ ಇವತ್ತು ಭತ್ತದ ಇಳುವರಿ ಕುಂಠಿತ ಆಗಿದೆ. ನಮಗೆ ಇವತ್ತು ಒಂದು ಎಕರೆಗೆ ಬರೋಬ್ಬರಿ ಏನು ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಬೆಳೀತಿತ್ತು, ಆದರೆ ಇವತ್ತು ಹತ್ತರಿಂದ ಹದಿನೈದು ಕ್ವಿಂಟಲ್ ಬೆಳೆಯೋದು ಕಷ್ಟ ಆಗಿದೆ ಅಂತಕ್ಕಂತಹ ಗೋಳನ್ನು ಇವತ್ತು ಹೇಳ್ತಾ ಇರ್ತಕ್ಕಂಥದ್ದು. K Suresh Chauhan, Republic Kannada, Vijayanagara.